ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ಶ್ರೀ ಗುರು ಪಂಚಾಕ್ಷರಿಯ ಕರುಣೆಯ ಕಂದ, ಗುರು ಪರಂಪರೆಯ ಬೆಳಗಲು ಬಂದ. ರೇವಯ್ಯ ಸಿದ್ದಮ್ಮರ ಗರ್ಭದ ಈ ಕಂದ, ಗಾನ ಸುಜಯ ನಾಡಿಗೆ ನೀಡಲು ಬಂದ ಬಂದ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ. ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ, ಗಂಧರ್ವ ಗುರು ಪುಟ್ಟ ರಾಜ ಪ್ರಭುವರ. ಪುಟ್ಟ ಪುಟ್ಟ ಹೆಜ್ಜೆಗೆ ಹಾಕುತ್ತ ಬಂದ ಗುರುವರ, ಬಂದ ಗುರುವರ.
ತಂದೆ ಶ್ರೀ ಗುರುಪುಟ್ಟ ರಾಜ, ಏನಪ್ಪ ಈ ನಿನ್ನ ಲೀಲೆ? ಮಾಣಿಕ್ಯ ಕೊಟ್ಟರು ಮರದಲ್ಲಿಟ್ಟರು ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ ನಿನ್ನಿಂದಲೇ ಮಾಯ. ಇಂದು ಇಂದು ಕರ್ಮ ಧರ್ಮವನ್ನು ಕಣ್ಣಿಗೆ ಕಾಣದಂತೆ ಕಟ್ಟಿ ಹಾಕಿ, ಇಂದು ಕರ್ಮ ಧರ್ಮವನ್ನು ಕಣ್ಣಿಗೆ ಕಾಣದಂತೆ ಕಟ್ಟಿ ಹಾಕಿ ಸತ್ತು ಸ್ವರ್ಗ ಸೇರಿದನಲ್ಲ ಇವತ್ತು ಅರವತ್ತಳಿ ಅರಸ. ಅಂದಾಗೆ ಅಂದಾಗೆ ಅವನ ಕನಸೆಲ್ಲ ನನಸು ಮಾಡುವುದು ಯಾವಾಗಪ್ಪ ತಂದೆ ಗುರುಪುಟ್ಟ ರಾಜ, ಯಾವಾಗ?
ಕುರುಡನಿಗೆ ಕಣ್ಣಾಗಿ, ಬಡವನಿಗೆ ಬಹಾದೂರನಾಗಿ, ಈ ಅನಾಥ ಮಗನಿಗೆ ನೀನು ಅನಾಥ ರಕ್ಷಕನಾಗಪ್ಪ, ಅನಾಥ ರಕ್ಷಕನಾಗು. ತಂದೆ ಶ್ರೀ ಗುರುಪಟ್ಟ ರಾಜ, ಇವತ್ತು ಇವತ್ತು ಅರವತ್ತಳಿ ಅರಸನ ಕೊಲೆ ಆಯ್ತಪ್ಪ, ಕೊಲೆ ಆಯ್ತು. ಇಂದಿನಿಂದ ಇಂದಿನಿಂದ ಆ ವಜ್ರಗೌಡ ವಿಕ್ರಮನ ಕಾಯುದಾರಿ ನಿಂದೆಯಪ್ಪ, ನಿಂದೆ. ಸತ್ಯವಂತ ತಮ್ಮ, ಸತ್ಯವಂತ.
ಏನಾಯ್ತು ಕಾಕ? ಯಾಕೆ ನನ್ನ ಕೂಗಿ ಕರ್ದಿ?
ಏನಿಲ್ಲಪ್ಪ, ಏನಿಲ್ಲ. ನಿನಗೊಂದು ಮುತ್ತಿನಂತ ಮಾತು ಹೇಳ್ಬೇಕಪ್ಪ, ಮುತ್ತಿನಂತ ಮಾತು ಹೇಳ್ಬೇಕು.
ಅದೇನ್ ಹೇಳ್ಬೇಕು ಅನ್ನೋದೈತಿ ಹೇಳ ಕಾಕ. ನಿನ್ ಮಾತ್ ಕೇಳಲಾರ್ದ ನಿನ್ ಯಾರ ಮಾತ್ ಕೇಳಿ?
ಇವತ್ತು ಧರ್ಮಾಧಿಕಾರಿ ಆದಂತ ಇವತ್ತು ಅರವತ್ತಳಿ ಕೊಲೆ ಆಯ್ತಪ್ಪ, ಅರವತ್ತಳಿ ನರಸನ ಕೊಲೆ ಆಯ್ತು.
ತಂದೆ
ಅಷ್ಟೇ ಅಲ್ಲದೆ ಆ ವಜ್ರೈಗೌಡ ಮತ್ತು ವಿಕ್ರಮ ಕೂಡಿ ಅವನನ್ನು ಕೊಲೆಗೈದು ಈ ಕಂದನನ್ನು ಅನಾಥ ಮಾಡಿಬಿಟ್ಟರಪ್ಪ, ಅನಾಥ ಮಾಡಿಬಿಟ್ಟರು. ಅವನ ಮನೆಗೆ ಬೆಂಕಿ ಹಚ್ಚಿದಾಗ ಈ ಕಂದನನ್ನು ಹಿಂದಿನಿಂದ ತೆಗೆದುಕೊಂಡು ಓಡಿ ಬಂದೆನಪ್ಪ, ಓಡಿ ಬಂದೆನು. ಸತ್ಯವಂತ, ನನ್ನೊಂದು ಮಾತನ್ನು ನಡೆಸಿಕೊಡ್ತೇನಪ್ಪ, ನಡೆಸಿಕೊಡ್ತೇನು.
ಹೇಳ ಕಾಕ, ಒಂದೇಕೆ ನಿನ್ನ ಸಾವಿರ ಮಾತನಾದ್ರೂ ಮಾತಾಡ ನಡೆಸಿಕೊಡ್ತೇನೆ. ಹೇಳ ಕಾಕ.
ಗುರು ಪುಟ್ಟನ ಹಾನಿ ಮಾಡಿ ಹೇಳುತ್ತೇನನ್ನ, ನನ್ನೊಂದು ಮಾತು ನಡೆಸಿಕೊಡು. ಯಾವ ಕಾಲಕ್ಕೂ ಯಾವ ಕಾಲಕ್ಕೂ ಅರವತ್ತಲ್ಲಿ ಅರಸನ ಮಗ ಅಂತ ಯಾರಿಗೂ ಗೊತ್ತಾಗಬಾರ್ದಪ್ಪ, ಯಾರಿಗೂ ಗೊತ್ತಾಗಬಾರದು. ಈ ಕಂದನನ್ನು ನಿನ್ನ ಮಗನಾಗಿ ಬೆಳೆಸು, ಇಲ್ಲ ನಿನ್ನ ತಮ್ಮನಾಗಿ ಬೆಳೆಸು, ನನಗೊಂದು ಗೊತ್ತಿಲ್ಲಪ್ಪ. ತೆಗೆದುಕೊಪ್ಪ ಈ ಕಂದನನ್ನು.
ಮುಂಜಾನೆ ಊಟ ಮಾಡಿದ್ರ ಸಂಜೆಗೆ ಉಪವಾಸ ಮಾಡ್ಕೋ ಕಿತ್ತು ತಿನ್ನು ಬಡತನ ಕಾಕ ನಂದು. ಅಂತದ್ರಾಗ ಈ ಅರವತ್ತು ಹಳ್ಳಿ ಅರಸನ ಮಗನ ನನ್ನ ಕೈಯಿಂದ ಸಾಕಾಕ ನೀಗುದಿಲ್ಲ ಕಾಕ. ನೀನ ಜೋಪಾನ ಮಾಡೋ, ನಿನ್ನ ಕೈ ಮುಗಿದ ಕಾಲಿಗೆ ಬಿದ್ದು ಕೇಳುತ್ತೇನೆ.
ಎದ್ದೇಳಪ್ಪ, ಎದ್ದೇಳು, ತೆಗೆದುಕೋ.
ಏನ್ ಹೇಳ್ತಿದ್ದಿ ಕಾಕ? ಆಯ್ತಪ್ಪ, ನಿನ್ನ ನೀ ನುಡಿದಂತೆ ನಡೆದು ತೋರಿಸುತ್ತೇನೆ.
ಆದರೆ ನನ್ನೊಂದು ಮಾತಪ್ಪ, ಇಂದಿನಿಂದ ನನ್ನ ಈ ಪ್ರಯಾಣ ವಜ್ರಗೌಡನ ಮನೆ.
ಮುಂದೆ ಒಂದು ದಿನ ಅವನ ಮನೆ ಕೆಲಸದ ಆಳಾಗಿ ದುಡಿದು, ಅವನ ಮನೆ ಕೆಲಸದಾಗಿ ದುಡಿದು ಈ ಮಗನ ಮೇಲೆ ಸೇಡು ತೀರಿಸೊಳಗ ಅವನ ಮನೆಗೆ ಹೋಗುತ್ತೇನಪ್ಪ.
ಆಯ್ತು ಕಾಕ, ನಿನಗ ಕೊಟ್ಟ ಮಾತಿನಂತೆ ನಡೆದುಕೊಂಡು ಇವನೇ ಮುಂದಿನಿಂದ ಅರವತ್ತು ಹಳ್ಳಿ ಅರಸನಾಗಿ ಬೆಳೆಸುತ್ತೇನೆ.
ನಾನಿನ್ನು ಬರುತ್ತೇನೆಪ್ಪ, ಬರುತ್ತೇನೆ.
ಆದರೆ ಈ ವಿಷಯ ನಮ್ಮಿಬ್ಬರಿಗೆ ಮಾತ್ರ ಗೊತ್ತಿರಬೇಕು. ಒಂದು ವೇಳೆ ಆ ವಜ್ರೇಗೌಡನಿಗೆ ಏನಾದ್ರೂ ಗೊತ್ತಾದ್ರೆ ಈ ವಂಶವನ್ನು ನಿರ್ವಂಶ ಮಾಡ್ತಾನೆ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ಓ ವಿಧಿಯಾಟ ಕಂಡು ಯಾರು ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ಓ ವಿಧಿಯಾಟ ಬಲ್ಲೋರ್ಯಾರು ಮಾನವ.